ಸರ್ ಮುಂದೆ ಸರ್, ಮೊಬೈಲ್ ಹಿಂದೆ ಬನ್ನಿ. ಓಕೆ.
ಮಾಡ್ತಾರೆ. ಹಂಗಾಗಿ ನಾವು ಅವ್ರನ್ನ ಪ್ರೀತಿ ಮಾಡ್ತೀವಿ, ಅವರು ನಮ್ಮನ್ನು ಪ್ರೀತಿ ಮಾಡ್ತಾರೆ. ಹಂಗಾಗಿ ದೇವರು ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಬಡವ್ರ ಬಗ್ಗರಿಗೆ ನಾಲ್ಕು ಜನಕ್ಕೆ ಒಳ್ಳೇದು ಮಾಡಲಿ ಅನ್ನೋದನ್ನೇ ನಾನು ನಂದು ಈ ಟೈಮಲ್ಲಿ ನಾನು ಆಶಿಸ್ತೀನಿ ಮೇಡಮ್.
ಸರ್, ಮುಂದಿನ ದಿನದಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಬರ್ತಾ ಇದೆ, ಮತ್ತು ಅದರಲ್ಲಿ ಏನಾದರೂ ಸಹಾಯ ಸಾರ್ಗೆ ಸಹಕಾರ ಇದು ಮಾಡಿ
ಸರ್, ಅವರು ನಾವು ಲಾಸ್ಟ್ ಟೈಮ್ ನಮ್ಮ ಆಗ್ರಾ ಜಿಲ್ಲಾ ಪಂಚಾಯತ್, ಇದು ದೊಡ್ಡಬೆಲೆ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದರು. ಈಗ ಅವ್ರಿಗೆ B B M P ticket ಅಂತ ನಮ್ಮ ಎಮ್ ಎಲ್ ಎ ಸಾಹೇಬರು ಆಲ್ರೆಡಿ ಅವರು ಕೊಡಬೇಕು ಅಂದ್ಕೊಂಡವ್ರೆ. ಹಂಗೇನ ಕೊಟ್ಟರೆ ನಾವು ಅವ್ರ ಜೊತೆಲೆಲ್ಲ ಸೇರ್ಕೊಂಡು ರಾತ್ರಿ ಆಗಲು ದುಡ್ದು ಸಹಕಾರ ಮಾಡಿ ನಮ್ಮ ಕೈಲಾಗಿದ್ದು ಹೆಲ್ಪ್ ಮಾಡಿ ಅವ್ರನ್ನ ಗೆಲ್ಲಿಸ್ತೀವಿ ಸರ್. ನಾವು ಅವ್ರನ್ನ ಗೆಲ್ಸೇ ಗೆಲ್ಲಿಸ್ತೀವಿ ಸರ್. ಕೃಷ್ಣಮೂರ್ತಿ ಸರ್, ಕೇಗೋಲಹಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಹಾಲಿ ವೈಸ್.
ಏನಾಗಿದೆ?
ಹಾಗೂ ಇಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡ್ಕೊಂಡು, ಬಡವರು ಬಗ್ಗರಿಗೆಲ್ಲ ಸಹಾಯ ಮಾಡಿಕೊಂಡು ಒಳ್ಳೆ ಲೀಡ್ರಾಗಿ ಈ ಭಾಗದಲ್ಲಿದ್ದಾರೆ. ಹಾಗೂ ಅವರ ಕುಟುಂಬಕ್ಕೂ ಅವ್ರಿಗೂ ತುಂಬ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಈ ಭಾಗದಲ್ಲಿ ರಾಜಕೀಯವಾಗಿ ತುಂಬ ಬೆಳೀತಾ ಇದ್ದಾರೆ. ಇದೇ ರೀತಿಯ ಬೆಳೆದು ಎಲ್ಲ ಬಡವ್ರ ಬಗ್ಗೆ ಸಹಾಯ ಮಾಡಲಿ ಅಂತ ನಾನು ಅವ್ರ ಪರವಾಗಿ.
ಅವರು ಉತ್ತಮ ವ್ಯಕ್ತಿ.
ಇನ್ನು ಮುಂದೆ
ಅವರು ಇದನ್ನ ಅವ್ರ ಹುಟ್ಟುಹಬ್ಬ. ಅವರಿಗೆ ದೇವರು ಆರೋಗ್ಯ, ಆಯಸ್ಸು, ಐಶ್ವರ್ಯ, ಯಶಸ್ಸು ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಇದೇ ರೀತಿ ಸಮಾಜಮುಖಿ ಕಾರ್ಯಗಳು ಮಾಡ್ತಾವರು ಮುಂದುವರಿಬೇಕು ಅಂತ ನಮ್ಮ ಆಸೆ. ನನ್ನ ಹಿತೈಷಿಗಳಾಗಿ, ನನ್ನ ಸ್ನೇಹಿತರಾಗಿ ಒಳ್ಳೆ ಕಾರ್ಯಗಳು ಮಾಡ್ತಾ ಇದ್ದಾರೆ. ಇದೇ ರೀತಿ ಮುಂದುವರಿಬೇಕು. ಅವ್ರು ನೂರಾರು ವರ್ಷ ಇದೇ ಥರ ಬಾಳಿ ಎಲ್ಲರಿಗೂ ಒಂದು ಸಮಾಜಮುಖವಾಗಿ ಒಂದು ಆದರ್ಶವಾಗಿ ನಮ್ಮ ಒಂದು ಸಲಹೆ ಸೂಚನೆ ಕೊಡ್ತಾ ಇದೇ ರೀತಿ ಬೆಳಿಬೇಕು ಅನ್ನೋದು ನಮ್ಮ ಆಸೆ.
ಸರ್, ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ಅವರಿಗೆ ಒಂದು ಸ್ಥಾನಮಾನ ಸಿಗಬೇಕಾ, ಯಾವ ಥರ ಇದೆ?
ಹೌದು, ಖಂಡಿತವಾಗ್ಲೂ. ಈಗ ಅವರು ನಮ್ಮ ಅವ್ರ ಪತ್ನಿಯವರು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದರು. ಮುಂದೆ ಅವರು ಬಿ ಬಿ ಎಂ ಪಿಲಿ ಕಾರ್ಪೊರೇಟರ್ ಆಗಬೇಕು ಅಂತ ನಮ್ಮ ತುಂಬ ಅಭಿಲಾಷೆ ಇದೆ. ಖಂಡಿತ ಹಾಗೆ ಆಗ್ತಾರೆ ಅಂತ ನಮ್ಮ
ಸಹೋದರರು ಮತ್ತು ಎಲ್ಲ ನನ್ನ ಹಿತೈಷಿಗಳು, ನನ್ನ ಸಂಬಂಧಿಕರು, ಎಲ್ಲ ಸ್ನೇಹಿತರುಗಳು, ಸೊ ಎಲ್ಲ ನನ್ನ ಪಕ್ಷದ ಮುಖಂಡರುಗಳು ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನಗೆ ಕರೆಯನ್ನು ಮಾಡಿ ಸ್ವಾಗತವನ್ನು ಕೋರಿದಂಥ ಮತ್ತು ವಿಶಸ್ನ ಹೇಳಿದಂಥ, ಹಾಗೆ ಇಲ್ಲಿ ನೇರವಾಗಿ ಬಂದು ನನಗೆ ವಿಶಸ್ನ ಹೇಳಿದಂಥ ಎಲ್ಲ ನನ್ನ ಸ್ನೇಹಿತರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ನಾನು ಬ ಬಯಸ್ತೇನೆ. ಅವರ ಒಂದು ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ.